ಇವತ್ತು ಇಡೀ ದೇಶದೆಲ್ಲೆಡೆ ರಾಮಜಪ ಆಗ್ತಾ ಇದೆ. ಅಂದ್ರೆ ಇವತ್ತು ನಮ್ಮ ಜೊತೆ ಒಬ್ಬ ಸ್ಪೆಷಲ್ ಅತಿಥಿ ಇದ್ದಾರೆ, ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಯಾಕೆ ಸ್ಪೆಷಲ್ ಅಂತೀನಿ ಅನ್ನೋದು ನಿಮ್ಗೆ ಮಾತಾಡ್ಸಿದ ನಂತರ ಗೊತ್ತಾಗುತ್ತೆ. ಅವ್ರು ಯಾರು ಅಲ್ಲ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ಖ್ಯಾತಿಯ ಕೆ ವಿ ಸುಪ್ರಭಾ ಅವರು ನಮ್ಮ ಜೊತೆ ಇದ್ದಾರೆ. ಮೇಡಮ್, ಮೊದಲಿಗೆ ಈ ಸಾಂಗು ಇಷ್ಟು ಫೇಮಸ್ ಆಗುತ್ತೆ ಅಂತ ಅನ್ಸತ್ತ ಅನ್ನಿಸ್ತಿತ್ತ ಮುಂಚೆ ಹಾಡಿದಾಗ?
ಆ, ಇಲ್ಲ ಸರ್, ಖಂಡಿತ ಇಲ್ಲ. ಆ, ಈ ಸಾಂಗ್ ಇಷ್ಟು ಜನರ ಮನಸ್ಸು ತಲುಪತ್ತೆ ಅಂತ ನಾನು ಕಲ್ಪನೆ ಕೂಡ ಮಾಡಿಲ್ಲ. ಸೊ ನಮ್ಮ ತಂದೆಯವರು ರಿಕ್ವೆಸ್ಟ್ ಮಾಡಿರೋಕ್ಕೋಸ್ಕರ ಈ ಸಾಂಗ್ ಹಾಡಿದ್ದು ನಾನು. ಆವಾಗ ನನಗೆ ಗೊತ್ತಿರಲಿಲ್ಲ ಇಷ್ಟು ಇದು ವೈರಲ್ ಆಗುತ್ತೆ ಅಂತ. ಬಟ್ ಹಾಡೋಕ್ಕೆ ಮುಂಚೆ ನಾನು ಪ್ರಭು ಶ್ರೀರಾಮಚಂದ್ರನಲ್ಲಿ ಹೋಗಿ ಒಂದು ಅಂದರೆ ಅವ್ರನ್ನ ಕೇಳ್ಕೊಂಡಿದ್ದೆ. ಸೊ ಅಂದರೆ ಸಾಹಿತ್ಯ ಓದಬೇಕಾದ್ರೇ ತುಂಬ ನಾನು ಭಾವುಕಳಾಗಿದ್ದೆ. ಸೊ ಆವಾಗ ಹೋಗಿ ಕೇಳ್ಕೊಂಡಿದ್ದೆ, ಈ ಹಾಡನ್ನ ಕೇಳಿದವ್ರು ಯಾರಾದರೂ ಅಟ್ಲೀಸ್ಟ್ ಇಬ್ಬರು ಮೂರು ಜನ ಮನಸ್ಸಿಗೆ ಈ ಹಾಡು ಇಂದ ನೆಮ್ಮದಿ ತರಲಿ ಅಂತ. ಬಟ್ ರಿಲೀಸ್ ಮಾಡಾದ್ಮೇಲೆ ಇಮಿಡಿಯೇಟಾಗಿ ಅದು ವೈರಲ್ ಆಗಿ ನಾಲ್ಕು ನಾಲ್ಕೂವರೆ ಕೋಟಿ ವ್ಯೂಸ್ ಆಗತ್ತೆ, ಮತ್ತು ಪುಟ್ಟ ಮಕ್ಕಳಿಂದ ಹಿಡಿದು ವಯಸ್ಸಾಗಿದ್ದವ್ರ ತನಕ ಮನಸ್ಸು ತಲುಪತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ.
ಓಕೆ, ಅಂದ್ರೆ ಈ ಒಂದು ಹಾಡಿನಲ್ಲಿ ಇಡೀ ರಾಮಾಯಣನೇ ಅಡಗಿದೆ. ಇದನ್ನ ಬರೆದಂತಹ ಸಾಹಿತಿ ಗಜಾನನ ಶರ್ಮಾ ಅವ್ರ ಬಗ್ಗೆ ಏನ್ ಹೇಳ್ತೀರಿ ಈ ಸಂದರ್ಭ?
ಅವ್ರಿಗೆ ವರ್ಡ್ಸೇ ಇಲ್ಲ ಸರ್ ಅವ್ರನ್ನ ಹೇಳೋಕ್ಕೆ ಆ್ಯಕ್ಚುಲಿ. ಯಾಕಂದರೆ ನಾನು ನಿಮಗೆ ಹೇಳ್ದಂಗೆ ಈ ಥರ ಸಾಹಿತ್ಯ ಒಂದು ಪುಟ್ಟ ಮಕ್ಳಿಗೂ ಅವ್ರಿಗೆ ಏನೂ ಆ್ಯಕ್ಚುಲಿ ಅರ್ಥ ಆಗಲ್ಲ, ಆದರೂ ಕೂಡ ಈ ಸಾಂಗಿಂದ ಈ ಇದೊಂದು ಭಕ್ತಿಗೀತೆಯಿಂದ ಆ ಮಕ್ಳಿಗೂ ಕೂಡ ಮನಸ್ಸಿಗೆ ನೆಮ್ಮದಿ ತಲುಪತ್ತೆ. ಸೊ ಅದೇ ಅದಲ್ಲೇ ತೋರಿಸ್ಬಿಡತ್ತೆ ಎಷ್ಟು ಪವರ್ಫುಲ್ ಆಗಿದೆ ಈ ಸಾಹಿತ್ಯ ಅಂತ. ಸೊ ಯಾವತ್ತಿದ್ರೂ ಅವ್ರಿಗೆ ನಾವು ಗ್ರೇಟ್ಫುಲ್ ಆಗಿರಬೇಕು ಅಂತ ಹೇಳ್ಬೋದು.
ಇವತ್ತು ರಾಮಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಕನ್ನಡಿಗರೆಲ್ಲ ಖುಷಿ ಪಡೋ ವಿಚಾರ ಏನಂತಂದ್ರೆ, ನಿಮ್ಮ ಇನ್ನಷ್ಟು ಹೃದಯಕ್ಕೆ ಬೇಕನ್ನ ರಾಮ ಅಲ್ಲಿ ಮೊಳಗುತ್ತೆ ಅನ್ನೋ ಒಂದು ಸುದ್ದಿ. ನಿಮ್ಗೆ ಇದ್ರ ಬಗ್ಗೆ ಅಫಿಷಿಯಲ್ ಆಗಿ ಏನಾದರೂ ಇನ್ಫಾರ್ಮೇಶನ್ ಇದೆಯಾ, ಅಥವಾ ನೀವು ಹಾಡಿರೋ ಹಾಡೇ ಅಲ್ಲಿ ಆ, ಪ್ರಸಾರ ಆಗುತ್ತಾ, ಹೇಗೆ? ಇದ್ರ ಬಗ್ಗೆ ಏನು ಮಾಹಿತಿ ಇದೆ ಮೇಡಮ್?
ಹಾಂ ಸರ್, ಅದೇ ನಮ್ಮ ಟ್ರಸ್ಟ್ ಅವರು ನಮ್ಮ ತಂದೆಯವರಿಗೆ ಫೋನ್ ಮಾಡಿದರು ಒಂದು ಎರಡು ವಾರ ಮುಂಚೆ. ಸೊ ಅವ್ರು ಹೇಳಿದ್ರು, ನಮ್ಮ ಕನ್ನಡ ಗೀತೆ ಇನ್ನಷ್ಟು ಬೇಕೇನ, ಅದು ನಾನು ಹಾಡಿರೋದೇ ಅಫಿಷಿಯಲ್ ಆಗಿ ಅಲ್ಲಿ ಪ್ಲೇ ಆಗುತ್ತೆ ಅಂತ ಹೇಳಿದ್ರು. ಸೊ ಈ ಈ ಥರ ನಮಗೆ ನ್ಯೂಸ್ ಸಿಕ್ಕಿತ್ತು.
ಓಕೆ, ಅಂದ್ರೆ ನೀವು ಬೇರೆ ಬೇರೆ ಸಾಂಗ್ಗಳು ತುಂಬಾ ಹಾಡಿದ್ದೀರಿ, ಭಕ್ತಿಗೀತೆಗಳೇ ಜನಪ್ರಿಯ ಆಗಿದೆ, ಏನ್ ಹೇಳ್ತೀರಿ?
ಹಾಂ, ಆ್ಯಕ್ಚುಲಿ ನಾಲ್ಕು ವರ್ಷದಿಂದ ಬರೀ ಭಕ್ತಿಗೀತೆನೇ ಹಾಡಿರೋದು. ಸೊ ಅದಕ್ಕಿಂತ ಮುಂಚೆ ನಾನು ಮೂವಿ ಸಾಂಗ್ಸು ಹಾಡ್ತಾ ಇದ್ದೆ. ಬಟ್ ಇನ್ನಷ್ಟು ಬೇಕಿನ ಹೃದಯಕ್ಕೆ ರಾಮ ಅದಾದಮೇಲೆ ಯಾವುದೂ ಮೂವಿ ಸಾಂಗ್ಸ್ ಹಾಡಿಲ್ಲ, ಬರೀ ಭಕ್ತಿಗೀತೆಗಳೇ ಜಾಸ್ತಿ. ಆಮೇಲೆ ನೀವು ನನ್ನ ಚಾನಲ್ ನೋಡಿರ್ಬೋದು, ಮೂವಿ ಸಾಂಗ್ಸ್ ಆ್ಯಕ್ಚುಲಿ ಅಷ್ಟು ಯಾವುದೂ ಹಿಟ್ ಆಗಿಲ್ಲ. ಸೊ ಭಕ್ತಿಗೀತೆಗಳೇ ತುಂಬ, ಹೌದು, ಸೊ ಭಕ್ತಿಗೀತೆಗಳೇ ಹಿಟ್ ಆಗಿರೋದು.
ಅದಕ್ಕೆ ಕೇಳಿದ್ದೆ ಈ ಪ್ರಶ್ನೆ. ಬೇರೆ ಸಾಂಗಿಗಿನ್ನ ಭಕ್ತಿಗೀತೆಗಳೇ ಜಾಸ್ತಿ.
ಸೊ ಅದಕ್ಕೋಸ್ಕರ ಅವತ್ತೇ ನಾನು ನಾಲ್ಕು ವರ್ಷದ ಹಿಂದೆನೇ ನಾನು ಒಂದು ನಿರ್ಣಯಕ್ಕೆ ಬಂದೆ, ಇದಾದಮೇಲೆ ಯಾವುದೂ ಮೂವಿ ಸಾಂಗ್ಸ್ ಹಾಡಲ್ಲ, ಇನ್ಮೇಲಿಂದ ಬರೀ ಭಕ್ತಿಗೀತೆಗಳೇ ಅಂತ.
ಎಲ್ಲರಿಗೂ ಅದು ತುಂಬ ಇಷ್ಟ ಆಗ್ತದೆ. ಆಮೇಲೆ ನಾನು ಇನ್ನೊಂದು ನಿಮ್ಮ ನಿಮ್ಮದಲ್ಲಿ ಲೈವ್ ಇಂಟರ್ವ್ಯೂನಲ್ಲಿ ಹೇಳ್ದಂಗೆ, ಏನು ಪ್ರಯಾಸ ಅಂದರೆ ಇಲ್ಲಿ ನಮ್ಮ ಜನ್ರೇಷನ್ ಅವ್ರಿಗೆ ಭಕ್ತಿಗೀತೆಗಳು ಹೆಂಗೆ ಅವ್ರ ಹತ್ರ ಅವ್ರ ತನಕ ತಲುಪ ತಲುಪ್ಸಂಗೆ ನಾವು ಪ್ರಯಾಸ ಮಾಡ್ತಾ ಇದ್ದೀವಿ ಅಂದರೆ, ನಮ್ಮದು ಟ್ರೆಡಿಷ್ನಲ್ ಭಜನೆಗಳಿಗೆ ಹಿಂದೆ ಬ್ಯಾಕ್ಗ್ರೌಂಡು ಸ್ವಲ್ಪ ಬೀಟ್ಸು, ಆಮೇಲೆ ಸ್ವಲ್ಪ ಇಷ್ಟ ಆಗೋ ಥರ ಮ್ಯೂಸಿಕ್ ಕೊಟ್ಬಿಟ್ಟು, ಟ್ರೆಡಿಷ್ನಲ್ ತಬಲಾ ಆ ಥರ ಇಲ್ಲದೆ ಬೇರೆ ಥರ ಯಾವ್ದಾದ್ರು ಮ್ಯೂಸಿಕ್ ಕೊಟ್ಟಾಗ ಸೊ ನಮ್ಮ ಜನ್ರೇಷನ್ನು ಮತ್ತು ಚಿಕ್ಕ ಮಕ್ಕಳು ಕೂಡ ಸಹ ಈ ಹಾಡುಗಳನ್ನ ಅವರು ರಿಲೇಟ್ ಮಾಡ್ಕೋಬೋದು. ಮತ್ತು ಕಾರಲ್ಲಿ ಹಾಕೋದಾಗಲಿ ಆ ಥರ ಅವರು ಮಾಡ್ತಾರೆ. ಸೊ ಆ ಥರ ಪ್ರಯಾಸ ಮಾಡಿದ್ದೀವಿ.
ಮೇಡಮ್, ಅಂದ್ರೆ ಕೊನೆಯದಾಗಿ ಅಂದ್ರೆ ಇಷ್ಟು ದಿನ ಸುಪ್ರಭಾ ಅವರು ಎಲ್ಲಿದ್ರು ಏನು ಅಂತ ಎಲ್ರಿಗೂ ಅದೊಂದು ಪ್ರಶ್ನೆ ಆಗ್ಬಿಟ್ಟಿದೆ. ಎಲ್ಲಿ ಮಾಡ್ತಿದ್ರು, ಎಲ್ಲಿದ್ರು, ಕಾಣಿಸ್ತಾ ಇರ್ಲಿಲ್ಲ, ಏನಾಯ್ತು ಅಂತ. ಎಲ್ಲಿದ್ರಿ ಮೇಡಮ್?
ಸರ್, ಇಷ್ಟು ವರ್ಷ ಅಂದರೆ ಆಲ್ಮೋಸ್ಟ್ ಒಂದು ಹತ್ತು ವರ್ಷ ಎಕ್ಸಾಕ್ಟ್, ಈ ಈ ವರ್ಷಕ್ಕೆ ಹತ್ತು ವರ್ಷ ಆಯಿತು ನಾನು ಜರ್ಮನಿಲಿ ಇದ್ದೆ. ಸೊ ಇಲ್ಲಿ ಪೆಸಿಟಲ್ಲಿ ನಾನು ಇಂಜಿನಿಯರಿಂಗ್ ಮುಗಿಸ್ಕೊಂಡು ಜರ್ಮನಿಗೆ ಮಾಸ್ಟರ್ಸ್ ಮಾಡೋಕ್ಕೆ ಅಲ್ಲಿ ಹೋಗಿ, ಅದಾದಮೇಲೆ ಅಲ್ಲೇ ಏರ್ಬಸ್ಸಲ್ಲಿ ಜಾಬ್ ಮಾಡ್ತಾ ಜರ್ಮನಿಲೇ ಇದ್ದೆ. ಇಂಡಿಯಾಗೆ ನಾನು ವರ್ಷಕ್ಕೊಂದ್ಸಲಿ ಬರ್ತಾ ಇದ್ದೆ, ಬಟ್ ಅದು ಬರೀ ಹತ್ತು ಹದಿನೈದು ದಿನಕ್ಕೆ ಮಾತ್ರ, ನಮ್ಮ ತಂದೆ ತಾಯಿನ ಮೀಟ್ ಮಾಡೋಕ್ಕೆ ಮಾತ್ರ. ಸೊ ಅವಾಗ ನಾನು ಜಾಸ್ತಿ ಎಲ್ಲೂ ಈಚೆ ಕಾಣಿಸ್ಕೊ ಅಂದರೆ ಯಾವುದೂ ಫಂಕ್ಷನ್ಸ್ ಆಗಲಿ ಆ ಶೋಸ್ ಆಗಲಿ ಮಾಡ್ತಾ ಇರಲಿಲ್ಲ. ಯಾಕಂದರೆ ಬರೀ ವರ್ಷಕ್ಕೊಂದ್ಸಲಿ ಬರ್ತಾ ಇರೋದ್ರಿಂದ ಸೊ ಫ್ಯಾಮ್ಲಿ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇಷ್ಟಪಡ್ತಿದ್ದೆ. ಬಟ್ ಈ ಸಲ ಭಗವಂತ ಈ ಆಪರ್ಚುನಿಟಿ ಕೊಟ್ಟಿದ್ದಾರೆ.
ಹೌದು, ಈ ಸತಿ ಬಂದಿದ್ದೀರಿ, ಈ ಟೈಮಲ್ಲೇ ರಾಮ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ, ಯಾವ ರೀತಿ ಖುಷಿ ಇದೆ, ಏನ್ ಹೇಳ್ತೀರಿ?
ನೀವು ಖುಷಿ ಮೇ ಬಿ ನನ್ನ ಮುಖದಲ್ಲೇ ನೋಡ್ಬೋದು ಅನ್ಸತ್ತೆ. ಸೊ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ನಾನು ಇದನ್ನ ಅನ್ಕೊಂಡೇ ಇರಲಿಲ್ಲ. ನಾವು ಅಂದರೆ ನಾವು ನಾವೆಲ್ಲರೂ ಕೂಡ ತುಂಬ ಪುಣ್ಯವಂತರು ಅಂತ. ಅಂದರೆ ನಮ್ಮ ಕಣ್ಮುಂದೆ ಇದು ನಡೀತಾ ಇದೆ ಪ್ರಾಣ ಪ್ರತಿಷ್ಠಾಪನೆ ಇಷ್ಟು ವರ್ಷಗಳ ನಂತರ. ಸೊ ನಮ್ಮ ನಮ್ಮ ಅಜ್ಜಿ ತಾತ ಎಲ್ಲರ ಕಲ್ಪನೆ ಕೂಡ ಇತ್ತು, ಬಟ್ ಅವರು ಇವಾಗ ಇಲ್ಲ ಇದನ್ನು ನೋಡೋಕ್ಕೆ. ಸೊ ನಾವೆಲ್ಲ ತುಂಬ ಪುಣ್ಯವಂತರು ಅಂತ ಅನ್ಕೋಬೋದು.
ಏನ್ ಇದಿಷ್ಟು ಕೆ ವಿ ಸುಪ್ರಭಾ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚೇತನ್, Asianet suvarna news.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.